ನಿಮಗ್ ಗೊತ್ತಾ, ನೀವು ತುಂಬಾ ಇಷ್ಟಪಟ್ಟು ತಿನ್ನೋ ಅದೆಷ್ಟೋ ಹಣ್ಣುಗಳಲ್ಲಿ ಗಂಭೀರ ಆರೋಗ್ಯ ಸಮಸ್ಯೆಗೆ ಕಾರಣವಾಗಬಲ್ಲ PARASITES ಅಥವಾ ಪರಾವಲಂಬಿ ಜೀವಿಗಳು ಇರ್ತವೆ. ಅಂದ್ರೆ ಈ ಹಣ್ಣುಗಳ ಒಳಗೆ ಹುಳ, ಹುಪ್ಪಟೆ, ಕೀಟಗಳು ವಾಸವಾಗಿರ್ತವೆ. ನೀವು ಅದನ್ನ ನೋಡದೆ ತಿಂದ್ರೆ ಕೆಲವೊಮ್ಮೆ ನಿಮ್ಮ ಆರೋಗ್ಯದ ಮೇಲೆ ತುಂಬಾನೇ ಕೆಟ್ಟ ಪರಿಣಾಮ ಬೀರಬಹುದು. ಹಾಗಾದ್ರೆ ಬನ್ನಿ, ಇವತ್ತು ನಾವು ಯಾವ ಹಣ್ಣುಗಳಲ್ಲಿ ಹೆಚ್ಚಾಗಿ ಈ ಹುಳ, ಹುಪ್ಪಟೆ, ಕೀಟಗಳು ಇರ್ತವೆ, ಇವುಗಳನ್ನ ತಿನ್ನುವಾಗ ನಾವು ಹೇಗೆ ಕೇರ್ಫುಲ್ ಆಗಿ ಇರ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀವಿ. ಟಾಪ್ ಐದು, ದ್ರಾಕ್ಷಿ. ದ್ರಾಕ್ಷಿ ಹಣ್ಣುಗಳಲ್ಲಿ ವಿಟಮಿನ್ ಮತ್ತೆ ಅಮಿನೋ ಆಸಿಡ್ಗಳು ರಿಚ್ ಆಗಿದ್ದು ಎಷ್ಟೋ ಜನರ ಫೇವರೇಟ್ ಫ್ರೂಟ್ ಆಗಿವೆ. ಅದೇ ರೀತಿ ಈ ದ್ರಾಕ್ಷಿ ಹಣ್ಣು ಅಂದ್ರೆ ಕೀಟಗಳಿಗೂ ಭಾರಿ ಇಷ್ಟ. ದ್ರಾಕ್ಷಿ ಗೊಂಚಲಲ್ಲಿ ಈ ಕೀಟಗಳು ಒಂದಕ್ಕೊಂದು ಅಂಟಿಕೊಂಡಿರ್ತವೆ. ಅವುಗಳ ನಡುವಿನ ಅಂತರದಲ್ಲಿ ಈ ಕೀಟಗಳು ಸಂತಾನೋತ್ಪತ್ತಿ ಮಾಡ್ತವೆ. ವಿಶೇಷವಾಗಿ ಸ್ಕೇಲ್ ಬಗ್ ಅನ್ನೋ ಕೀಟ ದ್ರಾಕ್ಷಿಯ ಚರ್ಮವನ್ನ ತನ್ನ ಬಾಯಿಂದ ಚುಚ್ಚಿ ಭೇದಿಸಿ ದ್ರಾಕ್ಷಿಯಲ್ಲಿರುವ ರಸವನ್ನ ಹೀರಿಕೊಳ್ಳುತ್ತೆ. ಹಾಗಾಗಿ ದ್ರಾಕ್ಷಿಯನ್ನ ತಿನ್ನೋ ಮೊದಲು ಸಂಪೂರ್ಣವಾಗಿ ತೊಳೆದು ತಿನ್ಬೇಕು. ಅಲ್ಲದೆ ಒಂದೊಂದೇ ಹಣ್ಣನ್ನ ಪರೀಕ್ಷಿಸಿ ತಿನ್ನೋದು ಒಳ್ಳೆಯದು. ಟಾಪ್ ನಾಲ್ಕು, ಸ್ಟ್ರಾಬೆರೀಸ್. ಸ್ಟ್ರಾಬೆರಿ ಹಣ್ಣಾದಾಗ ಕೀಟಗಳನ್ನ ಆಕರ್ಷಿಸುವಂತಹ ಪರಿಮಳವನ್ನ ಹೊರಹೊಮ್ಮುತ್ತೆ. ಸಾಮಾನ್ಯವಾಗಿ ಗಿಡ ಹೇನುಗಳು ಅಥವಾ ಏಪಿಡ್ಸ್, ಬಿಳಿ ನೊಣಗಳು ಅಥವಾ ವೈಟ್ ಫ್ಲೈಸ್ ಮತ್ತೆ ನೊಮೆಟೋಡ್ಗಳು ಹಣ್ಣಿನ ಮೇಲೆ ಮೊಟ್ಟೆ ಇಡುತ್ತವೆ. ಹಾಗಾಗಿ ಸ್ಟ್ರಾಬೆರಿ ಹಣ್ಣುಗಳನ್ನ ತಿನ್ನೋ ಮೊದಲು ಉಪ್ಪು ನೀರಲ್ಲಿ ತೊಳೆಯಿರಿ. ಟಾಪ್ ಮೂರು, ಚೆರ್ರಿ. ಚೆರ್ರಿ ಹಣ್ಣನ್ನ ಕಂಡ ತಕ್ಷಣ ಸಾಮಾನ್ಯವಾಗಿ ಜನರು ಒಂದು ಕ್ಷಣವೂ ಯೋಚನೆ ಮಾಡದೆ ಬಾಯಲ್ಲಿ ಇಟ್ಕೊಂಡ್ಬಿಡ್ತಾರೆ. ಆದ್ರೆ ನಿಮಗ್ ಗೊತ್ತಾ, ಚೆರ್ರಿ ಹಣ್ಣಲ್ಲೂ ಕೂಡ ಅಪಾಯಕಾರಿ ಕೀಟಗಳಿರುತ್ತವೆ. ಚೆರ್ರಿ ಹಣ್ಣಿನ ಒಳಗೆ ಚೆರ್ರಿ ಫ್ರೂಟ್ ಫ್ಲೈ ಅನ್ನೋ ನೊಣದ ಮೊಟ್ಟೆಗಳು ಇರುತ್ತವೆ. ಚೆರ್ರಿ ಹಣ್ಣನ್ನ ತಿನ್ನೋ ಮೊದಲು ಎರಡು ನಿಮಿಷ ಉಪ್ಪು ನೀರಲ್ಲಿ ನೆನೆ ಹಾಕಿ. ಆಗ ನಿಮ್ಮ ಕಣ್ಮುಂದೆನೆ ಸಾಕಷ್ಟು ಹುಳುಗಳು ಹಣ್ಣಿನಿಂದ ಹೊರಬರೋದು ಕಾಣಿಸುತ್ತೆ. ಟಾಪ್ ಎರಡು, ಮಲ್ಬರೀಸ್. ಮಾಗಿದ ಮಲ್ಬರಿ ಅಂದ್ರೆ ಉಪ್ಪು ನೇರಳೆ ಹಣ್ಣು ಹುಳಿ, ಸಿಹಿ ಮಿಶ್ರಿತ ರಸಭರಿತವಾಗಿರುತ್ತೆ. ಇದು ಹಲವರ ನೆಚ್ಚಿನ ಹಣ್ಣಾಗಿದೆ. ಈ ಹಣ್ಣು ಸಹ ಪರಾವಲಂಬಿ ಕೀಟಗಳ ನೆಲೆಯಾಗಿರುತ್ತೆ. ಹಾಗಾಗಿ ಹಣ್ಣನ್ನ ಚೆನ್ನಾಗಿ ತೊಳೆದು ಸೇವಿಸೋದು ಉತ್ತಮ. ಟಾಪ್ ಒನ್ನು, ಬೇಬೆರೀಸ್. ಬೇಬೆರೀಸ್ ಬೆಟ್ಟ ಗುಡ್ಡಗಳಲ್ಲಿರುವ ಹಣ್ಣು. ಇದರ ಮೇಲ್ಭಾಗ ಸಣ್ಣ ಬಿರುಕುಗಳನ್ನ ಹೊಂದಿದ್ದು ಕೀಟಗಳಿಗೆ ಸೂಕ್ತವಾದ ಆವಾಸ ಸ್ಥಾನ ಇದಾಗಿರುತ್ತೆ. ಹಣ್ಣನ್ನ ತೊಳೆದಾಗ ಹಣ್ಣು ನೊಣಗಳ ಲಾರ್ವಾ, ಮೊಟ್ಟೆಗಳನ್ನ ಸಹ ನೀವು ಕಾಣಬಹುದು. ಇನ್ಮುಂದೆ ಯಾವುದೇ ಹಣ್ಣನ್ನ ತಿನ್ನೋ ಮೊದಲು ಉಪ್ಪು ನೀರಲ್ಲಿ ತೊಳೆಯೋದನ್ನ ಮರಿಬೇಡಿ. ಈ ರೀತಿ ಪರಾವಲಂಬಿ ಕೀಟಗಳು ಇರುವಂತಹ ಹಣ್ಣುಗಳು ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ.